ಚೆನ್ನೈನ ಒಡದಾಟದ ಬೀದಿಗಳಲ್ಲಿ ದೋಸೆಯ ವಾಸನೆ, ಆಟೋರಿಕ್ಷಾಗಳ ಕೊಂಬಿನ ಶಬ್ದ ಮತ್ತು ಬೀದಿ ದೀಪಗಳ ಬೆಳಕು ಒಟ್ಟಿಗೆ ಗುಂಗುತ್ತಿದ್ದವು. ಆ ಗದ್ದಲದ ಮಧ್ಯೆ ಮುರುಗನ್ ಎಂಬ ಕಾರ್ಮಿಕನೊಬ್ಬ ತನ್ನ ಕಠಿಣ ಶ್ರಮದ ಬೆವರಿನಲ್ಲಿ ಜೀವನವನ್ನು ಮುನ್ನಡೆಸುತ್ತಿದ್ದ. ಮುರುಗನ್ನ ಕೈಗಳಲ್ಲಿ ಗುದ್ದಲಿಯ ಗಾಯಗಳು, ಮುಖದಲ್ಲಿ ಕೆಲಸದ ಆಯಾಸವೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ಕೇವಲ ಮೂವತ್ತು ವರ್ಷ ವಯಸ್ಸಾಗಿದ್ದರೂ ಕುಟುಂಬದ ಭಾರ ಅವನನ್ನು ಹೆಚ್ಚು ಗಂಭೀರವಾಗಿಸಿತ್ತು. ಮುರುಗನ್ನ ಮನೆ ಚೆನ್ನೈನ ಮೈಲಾಪುರ್ನ ಸಮೀಪದ ಒಂದು ಸಣ್ಣ ಬೀದಿಯಲ್ಲಿತ್ತು. ಒಲೆ ಛಾವಣಿಯ ಮಣ್ಣಿನ ಗೋಡೆಗಳಿರುವ ಸಣ್ಣ ಕುಟೀರ. ಅಲ್ಲಿ ಅವನ ತಾಯಿ ಲಕ್ಷ್ಮಿಯೂ ಐದು ವರ್ಷದ ಮಗಳು ಕಾವ್ಯವೂ ವಾಸಿಸುತ್ತಿದ್ದರು. ಮುರುಗನ್ನ ಪತ್ನಿ ಮೀನಾ ಮೂರು ವರ್ಷಗಳ ಹಿಂದೆ ರೋಗವೊಂದರಿಂದ ಸಾವನ್ನಪ್ಪಿದ್ದಳು. ಅಂದಿನಿಂದ ಮುರುಗನ್ ಲಕ್ಷ್ಮಿಯನ್ನು ಕಾವ್ಯವನ್ನು ಸಾಕುತ್ತಿದ್ದ. ಅವನ ಆದಾಯ ಕಾವ್ಯದ ಪುಸ್ತಕಗಳಿಗೂ ಲಕ್ಷ್ಮಿಯ ಔಷಧಿಗಳಿಗೂ ಖರ್ಚಾಗುತ್ತಿತ್ತು. ಆದರೂ ಮುರುಗನ್ನ ಮುಖದಲ್ಲಿ ಯಾವಾಗಲೂ ಒಂದು ಮಂದಹಾಸವಿತ್ತು. ನನ್ನ ಕೈಗಳು ನಿಲ್ಲದಿದ್ದರೆ ನನ್ನ ಕುಟುಂಬಕ್ಕೆ ಯಾವ ಕೊರತೆಯೂ ಬರದು ಎಂದು ಅವನು ಹೇಳುತ್ತಿದ್ದ. ಜೂನ್ ತಿಂಗಳ ಒಂದು ಬಿರುಬಿಸಿಲಿನ ಮಧ್ಯಾಹ್ನವಾಗಿತ್ತು. ಚೆನ್ನೈನ ಒಂದು ಹಳೆಯ ರಸ್ತೆಯನ್ನು ದುರಸ್ತಿಗೊಳಿಸುವ ಕೆಲಸದಲ್ಲಿ ಮುರುಗನಿದ್ದ. ಬಿಸಿಲು ಅವನ ಮೇಲೆ ಝಳಪಿಸಿತ್ತು, ಬೆವರು ಅವನ ಅಂಗಿಯನ್ನು ಒದ್ದೆ ಮಾಡಿತ್ತು. ಗುದ್ದಲಿಯಿಂದ ಮಣ್ಣನ್ನು ಅಗೆಯುವಾಗ ಇದ್ದಕ್ಕಿದ್ದಂತೆ ಗುದ್ದಲಿಯು ಏನೋ ಒಂದಕ್ಕೆ ತಗುಲಿತು. ಮುರುಗನ್ ನಿಂತು ಮಣ್ಣಿನೊಳಗೆ ಒಂದು ಸಣ್ಣ ಬಟ್ಟೆಯ ಚೀಲವನ್ನು ಕಂಡ. ಅವನು ಎಚ್ಚರಿಕೆಯಿಂದ ಅದನ್ನು ತೆಗೆದ. ಚೀಲ ಹಳೆಯದಾಗಿದ್ದರೂ ತೂಕವಿತ್ತು. ಸುತ್ತಲೂ ನೋಡಿದ. ಇತರ ಕಾರ್ಮಿಕರು ಮರದ ನೆರಳಿನಲ್ಲಿ ನೀರು ಕುಡಿಯುತ್ತಿದ್ದರು. ಮುರುಗನ್ ಚೀಲವನ್ನು ತೆರೆದ. ಒಳಗೆ ಒಂದು ಚಿನ್ನದ ಸರ. ಅದರ ಮಧ್ಯದಲ್ಲಿ ಒಂದು ದೊಡ್ಡ ನೀಲಿ ಕಲ್ಲು ಹೊಳೆಯುತ್ತಿತ್ತು. ಸೂರ್ಯನ ಒಂದು ತುಂಡು ಮಣ್ಣಿನಲ್ಲಿ ಬಿದ್ದಂತಿತ್ತು. ಮುರುಗನ್ನ ಉಸಿರು ನಿಂತಿತು. ಇಷ್ಟು ಬೆಲೆ ಬಾಳುವ ವಸ್ತುವನ್ನು ಅವನು ಎಂದೂ ನೋಡಿರಲಿಲ್ಲ. ಈ ಸರವನ್ನು ಮಾರಿದರೆ ಕಾವ್ಯವನ್ನು ಒಳ್ಳೆಯ ಶಾಲೆಗೆ ಸೇರಿಸಬಹುದು, ತಾಯಿಗೆ ಒಳ್ಳೆಯ ಮನೆ ಕಟ್ಟಬಹುದು, ಜೀವನದ ಎಲ್ಲ ಕಷ್ಟಗಳನ್ನು ತೀರಿಸಬಹುದು. ಆದರೆ ಆಗ ಅವನ ಕಣ್ಣು ಗುದ್ದಲಿಯ ಮೇಲೆ ಬಿತ್ತು. ಅದರ ಹಿಡಿಯಲ್ಲಿ ಕಾವ್ಯದ ಕಿರಿಯ ಕೈಗಳಿಂದ ಬರೆದ ಅಪ್ಪ ಎಂಬ ಪದ. ಮುರುಗನ್ ಕಣ್ಣು ಮುಚ್ಚಿದ. ಮೀನಾಳ ಧ್ವನಿ ಮನಸ್ಸಿನಲ್ಲಿ ಮೊಳಗಿತು. ಮುರುಗ, ಸತ್ಯಕ್ಕಿಂತ ದೊಡ್ಡದಾದದ್ದು ಏನೂ ಇಲ್ಲ. ಅವನು ಚೀಲವನ್ನು ಮತ್ತೆ ಕಟ್ಟಿ ಅಂಗಿಯ ಜೇಬಿನಲ್ಲಿ ಇಟ್ಟ. ನಿರ್ಧಾರ ದೃಢವಾಯಿತು. ಈ ಸರವನ್ನು ಅದರ ಮಾಲೀಕನಿಗೆ ಹಿಂದಿರುಗಿಸಬೇಕು. ಸಂಜೆ ಕೆಲಸ ಮುಗಿಸಿ ಮುರುಗನ್ ಹತ್ತಿರದ ಪೊಲೀಸ್ ಠಾಣೆಗೆ ಹೋದ. ಅಲ್ಲಿ ಅಧಿಕಾರಿಯ ಮುಂದೆ ಸರವನ್ನಿಟ್ಟು, ಸರ್, ಇದು ರಸ್ತೆಯಿಂದ ಸಿಕ್ಕಿತು. ಇದರ ಮಾಲೀಕರು ಹುಡುಕುತ್ತಿರಬಹುದು ಎಂದ. ಅಧಿಕಾರಿ ಆಶ್ಚರ್ಯದಿಂದ ನೋಡಿದ. ನೀನು ಕಾರ್ಮಿಕನಲ್ಲವೇ? ಇದನ್ನು ಮಾರಿದರೆ ಲಕ್ಷಾಂತರ ದೊರೆಯುತ್ತಿದ್ದವು. ಆದರೂ ಹಿಂದಿರುಗಿಸಲು ಬಂದೆಯಾ? ಮುರುಗನ್ ತಲೆ ತಗ್ಗಿಸಿ, ಸರ್, ಇದು ನನ್ನದಲ್ಲ. ನನ್ನ ಮಗಳಿಗೆ ನಾನು ಸತ್ಯವನ್ನು ಕಲಿಸಬೇಕು, ಕಳ್ಳತನವನ್ನಲ್ಲ. ಅಧಿಕಾರಿ ಸರವನ್ನು ಒಂದು ಕವರಿನಲ್ಲಿ ಇಟ್ಟು, ನಿನ್ನ ಹೆಸರು ವಿಳಾಸ ಬರೆದುಕೊಡು, ನಾವು ಮಾಲೀಕರನ್ನು ಕಂಡುಹಿಡಿಯುತ್ತೇವೆ ಎಂದ. ಮುರುಗನ್ ವಿವರಗಳನ್ನು ಕೊಟ್ಟು ಮನೆಗೆ ಮರಳಿದ.
ಮನೆಯಲ್ಲಿ ತಾಯಿಗೂ ಕಾವ್ಯಗೂ ಎಲ್ಲವನ್ನೂ ಹೇಳಿದ. ಲಕ್ಷ್ಮಿ ಮಗನ ಕಪಾಲವನ್ನು ಮುಟ್ಟಿ, ಮಗನೇ, ನಿನ್ನ ಈ ಒಳ್ಳೆತನ ಸಾಮಾನ್ಯರಿಗೆ ಸಾಧ್ಯವಿಲ್ಲ ಎಂದಳು. ಕಾವ್ಯ ಮುಗ್ಧವಾಗಿ ಕೇಳಿದಳು, ಅಪ್ಪ, ಆ ಸರ ಹೊಳೆಯುತ್ತಿತ್ತಲ್ಲವೇ? ಅದನ್ನು ತೆಗೆದುಕೊಂಡಿದ್ದರೆ ನನಗೆ ಹೊಸ ಪುಸ್ತಕಗಳು ಸಿಗುತ್ತಿದ್ದವಲ್ಲವೇ? ಮುರುಗನ್ ಅವಳನ್ನು ಮಡಿಲಲ್ಲಿ ಕೂರಿಸಿ, ಮಗಳೇ, ನಮಗೆ ಸ್ವಂತವಲ್ಲದ್ದನ್ನು ತೆಗೆದುಕೊಳ್ಳಬಾರದು. ಆದರೆ ಸತ್ಯಕ್ಕೆ ಯಾವಾಗಲೂ ಪ್ರತಿಫಲ ಸಿಗುತ್ತದೆ ಎಂದ. ಆ ರಾತ್ರಿ ಹಾಸಿಗೆಯಲ್ಲಿ ಮಲಗಿದಾಗ ಮುರುಗನ್ನ ಮನಸ್ಸು ಅಸ್ವಸ್ಥವಾಗಿತ್ತು. ಸರದ ಮಾಲೀಕರು ಸಿಗುತ್ತಾರಾ? ತನ್ನ ಒಳ್ಳೆತನಕ್ಕೆ ಏನಾದರೂ ಫಲ ಸಿಗುತ್ತದೆಯೇ? ಅಥವಾ ಇದು ಒಂದು ಸಾಮಾನ್ಯ ದಿನವಾಗಿ ಮಾರ್ಪಡುತ್ತದೆಯೇ? ಮರುದಿನ ಮಧ್ಯಾಹ್ನ ಮುರುಗನ್ ರಸ್ತೆಯಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ಕಪ್ಪು ಕಾರು ಅವನ ಬಳಿ ನಿಂತಿತು. ಅದರಿಂದ ಒಬ್ಬ ವ್ಯಕ್ತಿ ಇಳಿದ, ಸುಮಾರು ನಲವತ್ತು ವಯಸ್ಸಿನಂತೆ ಕಾಣುವ, ಸರಳವಾದ ಬಟ್ಟೆಯ, ಆದರೆ ಕಣ್ಣುಗಳಲ್ಲಿ ದೊಡ್ಡ ದುಃಖ ತುಂಬಿರುವವ. ಅವನೊಂದಿಗೆ ಪೊಲೀಸ್ ಅಧಿಕಾರಿಯೂ ಇದ್ದ. ನೀನು ಮುರುಗನಲ್ಲವೇ ಎಂದು ಅವನು ಕೇಳಿದ. ಹೌದು ಸರ್ ಎಂದು ಮುರುಗನ್ ಎಚ್ಚರಿಕೆಯಿಂದ ಉತ್ತರಿಸಿದ. ನಾನು ರವಿ, ಆ ಸರ ನನ್ನದು. ನೀನು ಅದನ್ನು ಹಿಂದಿರುಗಿಸಿದ್ದಕ್ಕೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಎಂದ. ಮುರುಗನ್ ತಲೆ ತಗ್ಗಿಸಿ, ಸರ್, ನಾನು ನನ್ನ ಕರ್ತವ್ಯವನ್ನು ಮಾಡಿದೆ ಅಷ್ಟೇ ಎಂದ. ರವಿಯ ಕಣ್ಣುಗಳು ಒದ್ದೆಯಾದವು. ಆ ಸರ ಕೇವಲ ಚಿನ್ನವಲ್ಲ ಮುರುಗ, ಅದು ನನ್ನ ಜೀವನದ ಒಂದು ಭಾಗ. ನಾನೊಬ್ಬ ಸಿನಿಮಾ ನಟ. ವರ್ಷಗಳ ಹಿಂದೆ ನನ್ನ ಮೊದಲ ಚಿತ್ರ ಯಶಸ್ವಿಯಾದಾಗ ನನ್ನ ತಾಯಿ ನನಗೆ ಈ ಸರವನ್ನು ಉಡುಗೊರೆಯಾಗಿ ಕೊಟ್ಟಿದ್ದರು. ಅವರು ಈಗ ಈ ಲೋಕದಲ್ಲಿಲ್ಲ. ಈ ಸರ ನನ್ನ ತಾಯಿಯ ನೆನಪು, ನನ್ನ ಆರಂಭದ ಸಂಕೇತ. ಕೆಲವು ದಿನಗಳ ಹಿಂದೆ ಮೈಲಾಪುರದಲ್ಲಿ ಒಂದು ಚಿತ್ರೀಕರಣಕ್ಕೆ ಹೋದಾಗ ನನ್ನ ಚೀಲದಿಂದ ಇದು ಕಳೆದು ಹೋಗಿತ್ತು. ನಿನ್ನ ಸತ್ಯದಿಂದ ನಾನು ನನ್ನ ತಾಯಿಯನ್ನು ಮತ್ತೆ ಕಂಡುಕೊಂಡೆ. ಮುರುಗನ್ ಮಾತಿಲ್ಲದೆ ನಿಂತ. ರವಿಯ ಕಣ್ಣುಗಳಲ್ಲಿನ ನೋವು ಅವನಿಗೆ ಅರ್ಥವಾಯಿತು. ಪೊಲೀಸ್ ಅಧಿಕಾರಿ ಹೇಳಿದ, ಮುರುಗನ್ ಒಂದಿಷ್ಟೂ ದುರಾಸೆ ತೋರದೆ ಈ ಸರವನ್ನು ಹಿಂದಿರುಗಿಸಿದ. ಇಂಥವರು ತುಂಬಾ ಕಡಿಮೆ. ರವಿ ಮುರುಗನ್ನನ್ನು ನೋಡಿ, ನಿನ್ನ ಈ ಉಪಕಾರವನ್ನು ನಾನು ಹೇಗೆ ತೀರಿಸಲಿ ಎಂದ. ಮುರುಗನ್ ತಲೆಯಾಡಿಸಿ, ಸರ್, ನನಗೆ ಏನೂ ಬೇಡ. ನಿಮ್ಮ ಸರ ಹಿಂದಿರುಗಿತು, ಅದು ನನಗೆ ಸಾಕು. ರವಿ ಒಂದು ದೀರ್ಘ ಉಸಿರು ಬಿಟ್ಟು, ಸರಿ, ಆದರೆ ನಾನು ನಿನ್ನನ್ನು ಮತ್ತೆ ಭೇಟಿಯಾಗುವೆ ಎಂದು ಕಾರಿಗೆ ಹತ್ತಿ ಹೋದ. ಮುರುಗನ್ ತನ್ನ ಕೆಲಸದಲ್ಲಿ ಮುಳುಗಿದ. ಆದರೆ ರವಿಯ ಮಾತುಗಳು ಮನಸ್ಸಿನಲ್ಲಿ ಉಳಿದವು. ಅವನ ಕಣ್ಣುಗಳಲ್ಲಿ ಏನೋ ವಿಶೇಷವಿತ್ತು. ಆ ಸರದ ಕತೆ ಏನಿರಬಹುದು? ಮುಂದಿನ ದಿನಗಳಲ್ಲಿ ಮುರುಗನ್ನ ಜೀವನ ಸಾಮಾನ್ಯವಾಗಿಯೇ ಮುಂದುವರೆಯಿತು. ಬೆಳಗಿನಿಂದ ಸಂಜೆಯವರೆಗೆ ಕೆಲಸ, ರಾತ್ರಿ ಕಾವ್ಯದ ಕತೆಗಳನ್ನು ಕೇಳಿ ಮಲಗುವುದು.
ಒಂದು ದಿನ ಬೆಳಿಗ್ಗೆ ಕೆಲಸಕ್ಕೆ ಹೋಗಲು ಸಿದ್ಧವಾಗುತ್ತಿರುವಾಗ ಒಬ್ಬರು ಅವನ ಕುಟೀರಕ್ಕೆ ಬಂದರು. ಮುರುಗ, ರವಿ ಸರ್ ನಿನ್ನನ್ನು ಮನೆಗೆ ಕರೆಯುತ್ತಿದ್ದಾರೆ. ಮುರುಗನ್ನ ಹೃದಯ ವೇಗವಾಗಿ ಬಡಿಯಿತು. ಏನಿರಬಹುದು? ಒಳ್ಳೆತನದ ಫಲವೇ ಅಥವಾ ಬೇರೆ ಏನಾದರೂ? ಅವನು ತಾಯಿಗೆ, ಅಮ್ಮ, ನಾನು ಹೋಗಿ ನೋಡುತ್ತೇನೆ ಎಂದ. ಲಕ್ಷ್ಮಿ ಅವನ ಕೈ ಹಿಡಿದು, ಮಗನೇ, ನೀನು ಸರಿಯಾದದ್ದನ್ನು ಮಾಡಿದೆ. ಇನ್ನು ಏನೇ ಬಂದರೂ ಒಳ್ಳೆಯದೇ ಆಗುತ್ತದೆ ಎಂದಳು. ಮುರುಗನ್ ಆ ವ್ಯಕ್ತಿಯೊಂದಿಗೆ ರವಿಯ ಮನೆಗೆ ತೆರಳಿದ. ಅದು ಚೆನ್ನೈನ ಒಂದು ದೊಡ್ಡ ಬಂಗಲೆಯಾಗಿತ್ತು. ತೋಟದಲ್ಲಿ ಪಾರಿಜಾತದ ಹೂವುಗಳು ಅರಳಿದ್ದವು. ರವಿ ಅವನನ್ನು ಒಳಗೆ ಕರೆದು, ಮುರುಗ, ಕೂತುಕೋ, ನಿನ್ನೊಂದಿಗೆ ಕೆಲವು ವಿಷಯಗಳನ್ನು ಹೇಳಬೇಕು ಎಂದ. ಮುರುಗನ್ ಗಮನವಾಗಿ ಕುಳಿತ. ರವಿ ಆರಂಭಿಸಿದ, ಆ ಸರ ನನ್ನ ತಾಯಿಯ ಉಡುಗೊರೆ ಮಾತ್ರವಲ್ಲ, ಅದು ನನ್ನ ಜೀವನದ ಆರಂಭ. ನನ್ನ ತಾಯಿ ಒಬ್ಬ ಕಾರ್ಮಿಕನ ಮಗಳಾಗಿದ್ದರು. ಅವರು ನನ್ನ ತಂದೆಯನ್ನು ಮದುವೆಯಾದರು. ಆದರೆ ತಂದೆ ನಮ್ಮನ್ನು ತೊರೆದು ಹೋದರು. ತಾಯಿ ನನ್ನನ್ನು ಒಂಟಿಯಾಗಿ ಸಾಕಿದರು. ಆ ಸರ ಅವರ ಕಷ್ಟದ ಪ್ರೀತಿಯ ಸಂಕೇತ. ನಿನ್ನ ಸತ್ಯವನ್ನು ನೋಡಿದಾಗ ನನಗೆ ನನ್ನ ತಾಯಿಯ ನೆನಪಾಯಿತು. ನೀನು ನನ್ನ ತಾಯಿಯ ನೆನಪುಗಳನ್ನು ಹಿಂದಿರುಗಿಸಿದೆ. ಮುರುಗನ್ ತಲೆ ತಗ್ಗಿಸಿದ. ಸರ್, ನಾನು ಸರಿಯೆಂದು ತಿಳಿದಿದ್ದನ್ನು ಮಾಡಿದೆ ಅಷ್ಟೇ ಎಂದ. ರವಿ ನಗುತ್ತಾ, ಅದೇ ನಿನ್ನ ವಿಶೇಷತೆ. ನಾನು ನಿನಗೆ ಏನನ್ನಾದರೂ ಹಿಂದಿರುಗಿಸಲು ಬಯಸುತ್ತೇನೆ. ನನಗೊಂದು ಸಣ್ಣ ಶಾಲೆ ಇದೆ. ಅಲ್ಲಿ ಬಡಕೂಲಿಗಳ ಮಕ್ಕಳು ಓದುತ್ತಾರೆ. ನಿನ್ನ ಮಗಳು ಕಾವ್ಯ ಅಲ್ಲಿ ಓದಲಿ, ಎಲ್ಲ ವೆಚ್ಚವನ್ನು ನಾನು ಭರಿಸುತ್ತೇನೆ. ಮುರುಗನ್ನ ಕಣ್ಣುಗಳು ವಿಸ್ಫಾರಿತವಾದವು. ಸರ್, ಇದು ದೊಡ್ಡ ಉಪಕಾರ. ರವಿ ತಲೆಯಾಡಿಸಿ, ಇದು ಉಪಕಾರವಲ್ಲ, ನನ್ನ ಕೃತಜ್ಞತೆ. ಇನ್ನೊಂದು ವಿಷಯ, ನನ್ನ ಮನೆಯ ತೋಟವನ್ನು ಮನೆಯನ್ನು ನೋಡಿಕೊಳ್ಳಲು ಒಬ್ಬರಬೇಕು. ನಿನಗೆ ಆ ಕೆಲಸ ಮಾಡಬಹುದೇ? ಒಳ್ಳೆಯ ಸಂಬಳ ಕೊಡುತ್ತೇನೆ. ಮುರುಗನ್ನ ಕಣ್ಣುಗಳು ಒದ್ದೆಯಾದವು. ಸರ್, ಈ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ ಎಂದು ಕೈಮುಗಿದ. ಆ ದಿನ ಮುರುಗನ್ ಮನೆಗೆ ಮರಳಿದಾಗ ಕಣ್ಣುಗಳು ಒದ್ದೆಯಾಗಿದ್ದವು. ಲಕ್ಷ್ಮಿಗೂ ಕಾವ್ಯಗೂ ಎಲ್ಲವನ್ನೂ ಹೇಳಿದ. ಕಾವ್ಯ ಕುದ್ದಾಡಿ, ಅಪ್ಪ, ಈಗ ನಾನು ಶಾಲೆಗೆ ಹೋಗುತ್ತೇನೆ ಅಲ್ವೇ? ಮುರುಗನ್ ಅವಳನ್ನು ಎತ್ತಿಕೊಂಡು, ಹೌದು ಮಗಳೇ, ನಮಗೆ ಒಳ್ಳೆಯ ಮನೆಯನ್ನು ಕಟ್ಟೋಣ ಎಂದ. ಲಕ್ಷ್ಮಿ ಹೇಳಿದಳು, ಮಗನೇ, ನಿನ್ನ ಒಳ್ಳೆತನವೇ ಈ ದಿನವನ್ನು ನಮಗೆ ಕೊಟ್ಟಿತು. ಕತೆ ಇಲ್ಲಿ ಕೊನೆಯಾಗಲಿಲ್ಲ. ರವಿಯ ಶಾಲೆಯಲ್ಲಿ ಕಾವ್ಯ ಓದಲು ಆರಂಭಿಸಿದಳು. ಮುರುಗನ್ ತೋಟದ ಕೆಲಸವನ್ನು ತೆಗೆದುಕೊಂಡ. ಆ ಆದಾಯದಿಂದ ಲಕ್ಷ್ಮಿಯ ಔಷಧಿಗಳನ್ನು, ಕಾವ್ಯದ ಪುಸ್ತಕಗಳನ್ನು ಖರೀದಿಸಿದ. ಒಂದು ದಿನ ರವಿ ಮುರುಗನ್ನನ್ನು ಕರೆದು, ನಿನ್ನನ್ನು ಒಂದು ಕಡೆ ಕರೆದೊಯ್ಯಬೇಕು ಎಂದ. ಅವರು ಚೆನ್ನೈನ ಒಂದು ಹಳೆಯ ಮನೆಗೆ ತಲುಪಿದರು. ಅಲ್ಲಿ ಒಬ್ಬ ವೃದ್ಧ ಮಹಿಳೆ ಗಾಲಿಕುರ್ಚಿಯಲ್ಲಿ ಕುಳಿತಿದ್ದಳು. ರವಿ ಹೇಳಿದ, ಇವರು ನನ್ನ ತಾಯಿ ಪಾರ್ವತಿ. ಅವರು ನಿನ್ನನ್ನು ಭೇಟಿಯಾಗಲು ಬಯಸುತ್ತಾರೆ. ಮುರುಗನ್ ತಲೆ ತಗ್ಗಿಸಿದ.
ಪಾರ್ವತಿ ಅವನ ಕೈ ಹಿಡಿದು, ಮಗನೇ, ನೀನು ನನ್ನ ನೆನಪನ್ನು ಹಿಂದಿರುಗಿಸಿದೆ. ನಾನು ನಿನಗೆ ಒಂದು ಉಡುಗೊರೆ ಕೊಡಲು ಬಯಸುತ್ತೇನೆ ಎಂದಳು. ಮುರುಗನ್ ಆಶ್ಚರ್ಯದಿಂದ ನೋಡಿದ. ಪಾರ್ವತಿ ಮುಂದುವರೆದಳು, ನನ್ನ ತಂದೆ ಕಾರ್ಮಿಕರಾಗಿದ್ದರು. ನಾನು ರವಿಯ ತಂದೆಯನ್ನು ಮದುವೆಯಾದೆ. ಆದರೆ ಅವರು ನಮ್ಮನ್ನು ತೊರೆದರು. ಆ ಸರ ನನ್ನ ಕಷ್ಟದ ಸಂಕೇತ. ನಿನ್ನ ಸತ್ಯವನ್ನು ನೋಡಿದಾಗ ನನಗೆ ನನ್ನ ತಂದೆಯ ನೆನಪಾಯಿತು. ನನ್ನ ಬಳಿ ಒಂದು ಸಣ್ಣ ಜಮೀನಿದೆ, ಅದನ್ನು ನಿನಗೆ ಕೊಡುತ್ತೇನೆ. ಅದರಲ್ಲಿ ನಿನ್ನ ಮನೆ ಕಟ್ಟು. ಮುರುಗನ್ನ ಉಸಿರು ನಿಂತಿತು. ಅಮ್ಮ, ಇದು ನಾನು ಹೇಗೆ? ರವಿ ಹೇಳಿದ, ಮುರುಗ, ಇದು ನಮ್ಮ ನಿರ್ಧಾರ. ನೀನು ನಮಗೆ ದೊಡ್ಡ ಉಡುಗೊರೆ ಕೊಟ್ಟೆ, ಈಗ ನಮ್ಮ ಸರದು. ಮುರುಗನ್ನ ಕಣ್ಣುಗಳು ಒದ್ದೆಯಾದವು. ಅವನು ಪಾರ್ವತಿಯ ಕಾಲಿಗೆ ಮುಟ್ಟಿ, ಅಮ್ಮ, ಈ ಒಳ್ಳೆತನವನ್ನು ನಾನು ಮರೆಯಲಾರೆ ಎಂದ. ಪಾರ್ವತಿ ಅವನ ಹಣೆಯನ್ನು ಮುಟ್ಟಿ, ಮಗನೇ, ಇದು ಉಪಕಾರವಲ್ಲ, ಪ್ರೀತಿ. ಇನ್ನೊಂದು ವಿಷಯ, ನನ್ನ ಶಾಲೆಯಲ್ಲಿ ಮಕ್ಕಳಿಗೆ ಸತ್ಯದ ಕತೆಗಳನ್ನು ಹೇಳಲು ಒಬ್ಬರು ಬೇಕು. ನಿನ್ನ ಕತೆಯನ್ನು ನೀನು ಹೇಳುವೆಯೇ? ಮುರುಗನ್ ತಲೆಯಾಡಿಸಿದ. ಅಮ್ಮ, ಪ್ರತಿ ಭಾನುವಾರ ಬರುತ್ತೇನೆ ಎಂದ. ಆ ದಿನ ಮುರುಗನ್ ಮನೆಗೆ ತಲುಪಿದಾಗ ಕುಟೀರದಲ್ಲಿ ಹೊಸ ಬೆಳಕಿತ್ತು. ಲಕ್ಷ್ಮಿಗೂ ಕಾವ್ಯಗೂ ಎಲ್ಲವನ್ನೂ ಹೇಳಿದ. ಲಕ್ಷ್ಮಿ ಕಣ್ಣೀರು ಒರೆಸಿಕೊಂಡು, ಮಗನೇ, ನಿನ್ನ ಒಳ್ಳೆತನ ಇಂದು ಫಲ ಕಂಡಿತು ಎಂದಳು. ಕಾವ್ಯ ಕೇಳಿದಳು, ಅಪ್ಪ, ಈಗ ನಮಗೆ ದೊಡ್ಡ ಮನೆ ಕಟ್ಟಬಹುದೇ? ಮುರುಗನ್ ಅವಳನ್ನು ಮಡಿಲಲ್ಲಿ ಕೂರಿಸಿ, ಹೌದು ಮಗಳೇ, ನೀನು ದೊಡ್ಡವಳಾದಾಗ ಸರಿಯಾದ ಕೆಲಸಗಳನ್ನು ಮಾಡಬೇಕು ಎಂದ. ಮುಂದಿನ ತಿಂಗಳುಗಳಲ್ಲಿ ಮುರುಗನ್ ಪಾರ್ವತಿಯ ಜಮೀನಿನಲ್ಲಿ ಸಣ್ಣ ಮನೆಯನ್ನು ಕಟ್ಟಲು ಆರಂಭಿಸಿದ. ರವಿ ಸಹಾಯ ಮಾಡಿದ. ಶಾಲೆಯ ಶಿಕ್ಷಕರು ಕೈಜೋಡಿಸಿದರು. ಮುರುಗನ್ ಬೆಳಿಗ್ಗೆ ರಸ್ತೆಯಲ್ಲಿ ಕೆಲಸ ಮಾಡಿ ಸಂಜೆ ರವಿಯ ತೋಟವನ್ನು ನೋಡಿಕೊಂಡ. ಪ್ರತಿ ಭಾನುವಾರ ಶಾಲೆಯಲ್ಲಿ ಮಕ್ಕಳಿಗೆ ತನ್ನ ಕತೆಯನ್ನು ಹೇಳಿದ. ಒಬ್ಬ ಕಾರ್ಮಿಕ ಚಿನ್ನದ ಸರವನ್ನು ಹಿಂದಿರುಗಿಸಿ ಒಂದು ಕುಟುಂಬದ ಜೀವನವನ್ನು ಬದಲಾಯಿಸಿದ ಕತೆ. ಒಂದು ದಿನ ಮುರುಗನ್ ಶಾಲೆಯಲ್ಲಿ ಕತೆ ಹೇಳುತ್ತಿರುವಾಗ ಒಬ್ಬ ವೃದ್ಧ ಅಲ್ಲಿ ಬಂದ. ಅವನು ಮುರುಗನ್ನನ್ನು ಗಮನಿಸಿದ. ನೀನು ಮುರುಗನಲ್ಲವೇ, ಆ ಸರವನ್ನು ಹಿಂದಿರುಗಿಸಿದವನು? ಮುರುಗನ್ ತಲೆಯಾಡಿಸಿದ. ಹೌದು ಅಪ್ಪ, ನೀವು ಯಾರು? ವೃದ್ಧ ದೀರ್ಘ ಉಸಿರು ಬಿಟ್ಟು, ನಾನು ರವಿಯ ತಂದೆ ಶಂಕರ್. ವರ್ಷಗಳ ಹಿಂದೆ ನಾನು ನನ್ನ ಪತ್ನಿಯನ್ನು ಮಗನನ್ನು ತೊರೆದೆ. ನಿನ್ನ ಕತೆಯನ್ನು ಕೇಳಿದಾಗ ನನಗೆ ನಾಚಿಕೆಯಾಯಿತು. ನಾನು ನನ್ನ ಮಗನ ಬಳಿ ಕ್ಷಮೆ ಕೇಳಲು ಬಂದಿದ್ದೇನೆ ಎಂದ. ಮುರುಗನ್ನ ಹೃದಯ ವೇಗವಾಗಿ ಬಡಿಯಿತು. ಅವನು ರವಿಯನ್ನು ಕರೆದ. ರವಿ ತಂದೆಯನ್ನು ಕಂಡು ಕಣ್ಣುಗಳು ಒದ್ದೆಯಾದವು. ಅಪ್ಪ, ಇಷ್ಟು ವರ್ಷಗಳ ನಂತರ. ಶಂಕರ್ ತಲೆತಗ್ಗಿಸಿ, ಮಗನೇ, ನನ್ನನ್ನು ಕ್ಷಮಿಸು, ನಾನು ಹೇಡಿಯಾಗಿದ್ದೆ ಎಂದ. ಮುರುಗನ್ ಮೌನವಾಗಿ ನಿಂತ. ರವಿ ತಂದೆಯನ್ನು ತಬ್ಬಿಕೊಂಡ. ಆ ದಿನ ಆ ಮನೆಯಲ್ಲಿ ಒಂದು ಕುಟುಂಬ ಮತ್ತೆ ಒಂದಾಯಿತು. ಪಾರ್ವತಿ ಪತಿಯನ್ನು ಕ್ಷಮಿಸಿದಳು. ರವಿ ತಂದೆಯನ್ನು ಶಾಲೆಯ ಭಾಗವಾಗಿಸಿದ.
ಮುರುಗನ್ನ ಒಳ್ಳೆತನ ಅವನ ಮನೆಯನ್ನು ಮಾತ್ರವಲ್ಲ, ಒಂದು ಕುಟುಂಬದ ಒಗ್ಗೂಡಿಕೆಗೂ ಕಾರಣವಾಯಿತು. ಅವನ ಸಣ್ಣ ಮನೆ ಚೆನ್ನೈನ ಬೀದಿಗಳಲ್ಲಿ ಒಂದು ಮಾದರಿಯಾಯಿತು. ಕಾವ್ಯ ಶಾಲೆಯಲ್ಲಿ ಚುರುಕಾದಳಾದಳು. ಲಕ್ಷ್ಮಿಯ ಆರೋಗ್ಯ ಸುಧಾರಿಸಿತು. ಮುರುಗನ್ ಈಗಲೂ ರಸ್ತೆಯಲ್ಲಿ ಕೆಲಸ ಮಾಡಿದ, ಆದರೆ ಅವನ ಕೆಲಸದಲ್ಲಿ ಹೊಸ ಚೈತನ್ಯವಿತ್ತು. ಒಂದು ಸಂಜೆ ಮುರುಗನ್ ತನ್ನ ಹೊಸ ಮನೆಯ ಅಂಗಳದಲ್ಲಿ ಕಾವ್ಯದೊಂದಿಗೆ ಕುಳಿತಿರುವಾಗ ಕಾವ್ಯ ಕೇಳಿದಳು, ಅಪ್ಪ, ಯಾಕೆ ಆ ಸರವನ್ನು ಹಿಂದಿರುಗಿಸಿದೆ? ಮುರುಗನ್ ನಗುತ್ತಾ, ಮಗಳೇ, ನಮಗೆ ಸ್ವಂತವಲ್ಲದ್ದು ಸುಖವನ್ನು ಕೊಡದು. ಆದರೆ ಒಳ್ಳೆತನದಿಂದ ಗಳಿಸಿದ್ದು ಯಾವಾಗಲೂ ನಮ್ಮೊಂದಿಗಿರುತ್ತದೆ ಎಂದ. ಕಾವ್ಯ ಅವನ ಕೆನ್ನೆಗೆ ಒಂದು ಮುತ್ತಿಕ್ಕಿ, ಅಪ್ಪ, ನಾನು ದೊಡ್ಡವಳಾದಾಗ ನಿನ್ನಂತೆಯೇ ಆಗುತ್ತೇನೆ ಎಂದಳು. ಮುರುಗನ್ನ ಒಂದು ಸಣ್ಣ ಒಳ್ಳೆತನ ಅವನ ಜೀವನವನ್ನು ಬದಲಾಯಿಸಿದ್ದು ಮಾತ್ರವಲ್ಲ, ಚೆನ್ನೈನ ಬೀದಿಗಳಲ್ಲಿ ಒಂದು ಹೊಸ ಆಶಾದಾಯಕ ಕಥೆಯನ್ನು ಬರೆಯಿತು. ಈ ಕತೆ ನಮಗೆ ಕಲಿಸುವುದು, ಸತ್ಯದ ಮೌಲ್ಯವು ಲೋಕದ ಯಾವ ಸಂಪತ್ತಿಗಿಂತಲೂ ದೊಡ್ಡದು. ಒಂದು ಸತ್ಯ ಮನಸ್ಸು ಯಾವಾಗಲೂ ಒಳ್ಳೆಯ ಭವಿಷ್ಯದ ಬಾಗಿಲನ್ನು ತೆರೆಯುತ್ತದೆ ಎಂಬುದನ್ನು.